ಸೊ ಹೀಗೆ ಅವತ್ತು ಭಗತ್ ಸಿಂಗ್ ಮತ್ತು ರಾಜ್ಗುರು ತಲೆ ತಪ್ಪಿಸ್ಕೊಂಡು ಬೇರೆ ಬೇರೆ ರಾಜ್ಯಗಳಲ್ಲಿ ತಿರುಗಾಡ್ಕೊಳ್ತಾ ತಮ್ಮ ಒಂದು ಜೀವನವನ್ನು ನಡೆಸ್ತಾ ಇರ್ತಾರೆ. ಬ್ರಿಟಿಷರು ಈ ಒಂದು ಜಾನ್ ಸ್ಯಾಂಡರ್ಸ್ ಏನು ಸತ್ತೋಗಿರ್ತಾನಲ್ಲ, ಇವನ ಬಗ್ಗೆ ತನಿಖೆಯನ್ನು ಕೈಗೆತ್ಕೊಳ್ತಾರೆ, ಅವರ ಹುಡುಕಾಟವನ್ನು ಮಾಡ್ತಾನೆ ಹೋಗ್ತಾರೆ. ಬಟ್ ಎಲ್ಲೂ ಸಿಗೋದಿಲ್ಲ. ಸುಮಾರು ವರ್ಷಗಳ ಕಾಲ ಹೀಗೆ ನಡೀತಾ ಹೋಗುತ್ತೆ. ದಿನ ಒಂದು ಪಾಯಿಂಟ್ ಆಫ್ ಟೈಮಲ್ಲಿ ಏನಾಗುತ್ತೆ, ಬ್ರಿಟಿಷರ ಕಾನೂನುಗಳು ಅವರ ವ್ಯವಸ್ಥೆ ತುಂಬ ಅತಿರೇಕ ಅಂತ ಅನ್ನಿಸ್ತಾ ಹೋದಾಗ ಭಾರತೀಯರಿಗೆ ತುಂಬ ಹಿಂಸೆ ಮತ್ತು ಈ ಥರದ ಒಂದು ದೌರ್ಜನ್ಯಗಳನ್ನು ಮಾಡ್ತಾರೆ ಅಂತ ಅನ್ನಿಸ್ದಾಗ ಮತ್ತೆ ಭಗತ್ ಸಿಂಗ್ ಅವರು ಮುನ್ನೆಲೆಗೆ ಬರ್ತಾರೆ. ಭಗತ್ ಸಿಂಗ್ ಮತ್ತು ಬಟುಕೇಶ್ವರ್ ದತ್ ಅನ್ನುವಂತಹ ಇಬ್ಬರು ಕ್ರಾಂತಿಕಾರಿಗಳು ಅವತ್ತಿನ ಒಂದು ಏನು ಕೌನ್ಸಿಲ್ ಇರುತ್ತೋ, ಅಂದರೆ ಲೆಜಿಸ್ಲೇಟಿವ್ ಕೌನ್ಸಿಲ್, ಅಂದರೆ ಇವತ್ತು ನಾವೇನು ರಾಜ್ಯಸಭೆ ಲೋಕಸಭೆ ಅಂತ ಕರಿತೀವಲ್ಲ, ಅಂತಹ ಒಂದು ಲೆಜಿಸ್ಲೇಟಿವ್ ಕೌನ್ಸಿಲ್ಗೆ ನುಗ್ಗಿ ತಾವೇ ಪ್ರಿಪೇರ್ ಮಾಡಿದಂತಹ ಒಂದು ಹುಸಿ ಬಾಂಬ್ಗಳಿರ್ತವೆ. ಅದರ ಅವನ್ನ ಅವರೇ ತಯಾರು ಮಾಡಿರ್ತಾರೆ ಆ ಬಾಂಬ್ಗಳನ್ನು. ಅವರ ಉದ್ದೇಶ ಯಾರನ್ನೂ ಕೂಡ ಸಾಯಿಸೋದಾಗಿರಲ್ಲ, ಅವತ್ತಿನ ದಿನಕ್ಕೆ ಯಾರನ್ನೂ ಕೂಡ ಸಾಯಿಸೋದಾಗಿರಲ್ಲ. ಆದರೆ ಬ್ರಿಟಿಷರ ವಿರುದ್ಧ ಭಾರತೀಯರ ಒಂದು ಸ್ವಲ್ಪ ಆ್ಯಕ್ಟಿವ್ ಆಗಬೇಕು, ಅವ್ರ ವಿರುದ್ಧ ಅಗೇನೆಸ್ಟ್ ಆಗಿ ಮಾತಾಡುವಂತಹ ಪರಿಸ್ಥಿತಿ ಯುವಕರಲ್ಲಿ ಬರಬೇಕು, ಆ ಒಂದು ಮನಸ್ಥಿತಿ ನಿರ್ಮಾಣ ಆಗಬೇಕು, ಆ ಥರದ ಒಂದು ಉದ್ದೇಶವನ್ನು ಇಟ್ಕೊಂಡು ಅವತ್ತಿನ ಒಂದು ಲೆಜಿಸ್ಲೇಟಿವ್ ಕೌನ್ಸಿಲಲ್ಲಿ ಹುಸಿ ಬಾಂಬನ್ನು ಅವರು ಹಾಕ್ತಾರೆ, ಕರಪತ್ರಗಳನ್ನು ಅವರು ಹಂಚ್ತಾರೆ. ಈಗ ರೀಸೆಂಟಾಗಿ ನಾವೇನು ಡೆಲ್ಲಿಯಲ್ಲಿ ಒಂದು ಹುಸಿ ಬಾಂಬ್ ಅಂದರೆ ಯುವಕರೆಲ್ಲ ಒಂದಿಬ್ಬರು ಮೂವರು ಯುವಕರು ನುಗ್ಗಿ ಅಲ್ಲಿ ಒಂದು ಬಣ್ಣ ಬಣ್ಣದ ಚಿತ್ತಾರ ಬರುವಂತಹ ಒಂದು ಬಾಂಬನ್ನು ಏನು ಸಿಡಿಸ್ ಬಂದ್ರಲ್ಲ, ಅವರು ಕೊಡ್ತಾ ಇರೋ ಉದಾಹರಣೆ, ನಾವು ಭಗತ್ ಸಿಂಗ್ ಥರ ಮಾಡಿದ್ದೀವಿ, ನಾವು ಭಗತ್ ಸಿಂಗ್ ಇವತ್ತು ಆಧುನಿಕ ಭಗತ್ ಸಿಂಗ್ರು ನಾವು ಅಂತ ಅವ್ರು ಹೇಳ್ಕೊಳ್ತಾರೆ. ಬಟ್ ಭಗತ್ ಸಿಂಗ್ ಮಾಡಿದ್ದು ಬ್ರಿಟಿಷರ ಕಾನೂನಿನ ವಿರುದ್ಧ, ಬ್ರಿಟಿಷರ ವಿರುದ್ಧ. ನೀವು ಇವತ್ತು ಮಾಡಿದ್ದೀರಾ ಅಂದರೆ ಯಾವ ಕಾನೂನಿನ ವಿರುದ್ಧ? ಸೊ ಮಾಡೋ ಪ್ರಕ್ರಿಯೆ ಒಂದಿದ್ರೂ ಅದರ ಹಿಂದ್ಗಡೆ ಅಂತಹ ಒಂದು ಕಾಸ್ ಇರುತ್ತಲ್ಲ, ಕಾರಣ ಇರುತ್ತಲ್ಲ, ಅದು ತುಂಬ ಮ್ಯಾಟ್ರ್ ಆಗುತ್ತೆ. ಜೊತೆ ಮನಸ್ಥಿತಿಗಳು ಕೂಡ ಮ್ಯಾಟ್ರ್. ಅವತ್ತಿನ ಲೆಜಿಸ್ಲೇಟಿವ್ ಕೌನ್ಸಿಲಲ್ಲಿ ಹೀಗೆ ಬಾಂಬ್ ದಾಳಿಯನ್ನು ಮಾಡಿದಂತಹ ಭಗತ್ ಸಿಂಗ್ ಮತ್ತು ಬಟುಕೇಶ್ವರ್ ದತ್ತನ್ನ ಇಬ್ಬರು ಕ್ರಾಂತಿಕ ಕ್ರಾಂತಿಕಾರಿಗಳನ್ನು ಅವರು ಅಲ್ಲೇ ಬಂಧಿಸ್ತಾರೆ. ತ ಮನಸ್ಸು ಮಾಡಿದ್ರೆ ಅವರು ಓಡ್ ಹೋಗ್ಬೋದಿತ್ತು. ಆದರೆ ಇದು ಒಂದು ಯುವಕರಿಗೆ ಒಂದು ದಾರಿದೀಪ ಆಗಲಿ, ಅವರಲ್ಲೂ ಕೂಡ ಒಂದು ಎಚ್ಚೆತ್ಕೊಳ್ಳುವಂತಹ ಭಾವನೆ ಬರಲಿ ಅನ್ನೋ ಒಂದು ಕಾರಣಕ್ಕೆ ಇವರೇ ಸರೆಂಡರ್ ಆಗ್ತಾರೆ, ಸಿಕ್ಕಾಕೊಳ್ತಾರೆ. ಸೊ ಇವರು ಸಿಕ್ಕಾಕೊಂಡ್ಮೇಲೆ ಇವ್ರಿಗಿದ್ದಿದ್ದು ಒಂದೇನೆ, ನಾವು ಸತ್ರು ಚಿಂತೆ ಇಲ್ಲ, ಭಾರತ ಆ್ಯಕ್ಟಿವ್ ಆಗಬೇಕು, ಭಾರತಕ್ಕೆ ಸ್ವಾತಂತ್ರ್ಯ ಬರಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇವರೆಲ್ಲ ಅವತ್ತು ತಗಲಾಕೊಳ್ತಾರೆ. ಜಾನ್ ಸ್ಯಾಂಡರ್ಸ್ ಬಗ್ಗೆ ಒಂದು ತನಿಖೆ ನಡೀತಾ ಇರುತ್ತೋ, ಮುಂದಿನ ದಿನಗಳಿಗೆ ಗೊತ್ತಾಗುತ್ತೆ ಇದಕ್ಕೂ ಕೂಡ ಇವ್ರ ಕೈವಾಡ ಇದೆ, ಭಗತ್ ಸಿಂಗು ಇದರಲ್ಲಿ ಪಾತ್ರ ವಹಿಸಿದ್ರು ಅನ್ನೋದು ಗೊತ್ತಾಗುತ್ತೆ. ಸೊ ಹೀಗೆ ಡಬಲ್ ಕೇಸ್ಗಳು ಇವ್ರ ಮೇಲೆ ಇದ್ದಿದ್ರಿಂದ ಆಮೇಲೆ ಅನೇಕ ಅನೇಕ ಚಳುವಳಿಗಳು, ತೀವ್ರಗಾಮಿಗಳ ಪಡೆಯನ್ನು ಇವ್ರು ಕಟ್ಟಿ ಬ್ರಿಟಿಷರ ವಿರುದ್ಧ ಹಲವಾರು ಸಾರಿ ಈ ಥರ ಬಂಡೆದ್ದಿದ್ದಾರೆ ಅನ್ನೋದು ಗೊತ್ತಾದ ಮೇಲೆ ಬ್ರಿಟಿಷರು ಇವರಿಗೆ ಮರಣದಂಡನೆ ಶಿಕ್ಷೆಯನ್ನು ವಿಧಿಸ್ತಾರೆ. ಈ ಒಂದು ವಿಚಾರ ಮನೆಯವ್ರಿಗೆ ಗೊತ್ತಾಗುತ್ತೆ. ಆಗ ತಾಯಿ ಇವರನ್ನು ನೋಡೋದಿಕ್ಕೆ ಅಂತ ಜೈಲಿಗೆ ಬರ್ತಾರೆ. ಸೊ ಈ ಒಂದು ಕ್ಷಣ ಇದೆಯಲ್ಲ, ತುಂಬ ಭಾವುಕವಾದಂಥ ಕ್ಷಣ. ನೀವು ಅಕಸ್ಮಾತ್ ಯಾವ್ದಾದ್ರು ಭಗತ್ ಸಿಂಗ್ ಸಿನಿಮಾಗಳನ್ನು ನೋಡಿದ್ರೆ ಈ ಒಂದು ಇದನ್ನು ಕೂಡ ರೆಕಾರ್ಡ್ ಮಾಡಿರ್ತಾರೆ ಅವರು, ತುಂಬ ಚೆನ್ನಾಗಿ ತೋರಿಸಿರ್ತಾರೆ. ಸಾಧ್ಯ ಆದರೆ ಆ ಥರದ ಕ್ರಾಂತಿಕಾರಿ ವಿಚಾರಗಳಿರುವಂತಹ ಸಿನಿಮಾಗಳನ್ನು ನಾವೆಲ್ಲ ನೋಡಬೇಕಾಗಿದೆ. ಸೊ ಹೀಗೆ ಭಗತ್ ಸಿಂಗ್ ಅವರು ಬ್ರಿಟಿಷರಿಗೆ ಸೆರೆ ಸಿಕ್ಕಿದ್ದಾರೆ ಅನ್ನೋ ವಿಚಾರ ಮನೆಯವರಿಗೆ ಗೊತ್ತಾಗುತ್ತೆ. ಅವತ್ತು ಬಂದಂತಹ ತಾಯಿ ಮಗನಿಗೆ ಹೇಳೋದು, ಬೇಡಪ್ಪ, ಇವತ್ತಿನ ತಾಯಿಗೆ ತಾಯಿ ಅಂದ್ರೆ ಏನು ಹೇಳ್ತಾರೆ, ಆಲ್ಮೋಸ್ಟ್ ಎಲ್ಲರೂ ಹೇಳೋದೇನು, ಬೇಡ ಇದನ್ನೆಲ್ಲ ಬಿಟ್ಬಿಡು, ಬಂದ್ಬಿಡು, ಇಡೀ ದೇಶನೇ ಹಿಂಗಾಗಿದೆ, ನೀನೊಬ್ಬ ಇದು ಈ ಥರ ಕೆಲಸಗಳನ್ನು ಮಾಡಿ ಬ್ರಿಟಿಷರ ವಿರುದ್ಧ ಹೋರಾಡಿ ಏನು ಮಾಡಬೇಕಾಗಿದೆ, ಅದರಿಂದ ಏನು ಪರಿಣಾಮ ಆಗುತ್ತೆ, ಈ ಥರದ ಮಾತುಗಳು ತುಂಬ ರ್ಯಾಂಡಮ್ ಆಗಿ ಬರುವಂಥದ್ದು, ತುಂಬ ಯೂಶ್ವಲ್ ಆಗಿ ಬರುವಂಥದ್ದು. ಬಟ್ ಅವತ್ತಿನ ಭಗತ್ ಸಿಂಗರ ತಾಯಿ ಹೇಳೋದೇನು ಅಂದರೆ, ಕ್ರಾಂತಿಕಾರಿಯಾಗಿ ನೀನು ಬದುಕ್ತಾ ಇದೆಯಲ್ಲ, ಇದೇ ನಿನ್ನ ಪುಣ್ಯ ಜೀವನ. ದೇಶಕ್ಕೋಸ್ಕರ ನಿನ್ನ ಇವತ್ತು ನೀನು ಸತ್ರು ಕೂಡ ಮುಂದಿನ ಪೀಳಿಗೆ ನಿನ್ನನ್ನು ಸ್ಮರಿಸುತ್ತೆ. ಹಾಗಾಗಿ ನೀನು ಆಯ್ಕೆ ಮಾಡಿಕೊಂಡಿರೋ ದಾರಿ ತುಂಬ ಚೆನ್ನಾಗಿದೆ. ಆದರೆ ಇದನ್ನು ಯಾವುದೇ ಕಾರಣಕ್ಕೂ ಬಿಡೋಕ್ಕೆ ಹೋಗ್ಬೇಡ, ಎಷ್ಟೇ ಕಷ್ಟ ನಷ್ಟಗಳು ಇದರಲ್ಲಿ ಬರ್ಬೋದು, ಬಟ್ ನಾವು ಅದಕ್ಕೆ ಪ್ರಿಪೇರ್ ಆಗಿದ್ದೀವಿ, ನೀವು ಅದಕ್ಕೆ ಪ್ರಿಪೇರ್ ಆಗಿ ಕ್ರಾಂತಿಕಾರಿ ಜೀವನಕ್ಕೆ ಜಯವಾಗಲಿ ಅಂತ ಇಂಕ್ವಿಲಾಬ್ ಜಿಂದಾಬಾದ್ ಅನ್ನೋ ಒಂದು ಘೋಷಣೆಯೊಂದಿಗೆ ತಾಯಿ ಅಲ್ಲಿಂದ ಹೊರಗೆ ಹೋಗ್ತಾಳೆ. ಸೊ ಇದನ್ನು ನೋಡಿದಂತಹ ಬ್ರಿಟಿಷರು ಸಿಕ್ಕಾಪಟ್ಟೆ ಒಂಥರ ಡಿಸ್ಟರ್ಬ್ ಮೈಂಡಿಗೆ ಹೋಗ್ಬಿಡ್ತಾರೆ. ಅಂದರೆ ಈ ಥರದ ಒಂದು ಪರಿಸ್ಥಿತಿ ಮನೆಯವರಿಂದನೇ ನಿರ್ಮಾಣ ಆಗಿ ಉತ್ತೇಜನದ ಪರಿಸ್ಥಿತಿ ಭಾರತೀಯರಲ್ಲಿ ಬಂದ್ಬಿಟ್ರೆ ಬ್ರಿಟಿಷರು ಯಾವತ್ತಿದ್ರೂ ಕೂಡ ಭಾರತವನ್ನು ಬಿಟ್ಟು ಹೋಗಲೇಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ ಅನ್ನೋದು ಬ್ರಿಟಿಷರಿಗೆ ಮನವರಿಕೆ ಆಗುತ್ತೆ. ಬದುಕಿರುವ ಭಗತ್ ಸಿಂಗ್ಗಿಂತ ಸತ್ತಿರುವ ಭಗತ್ ಸಿಂಗ್ ನಿಮಗೆ ತುಂಬ ಕಾಡ್ತಾನೆ ಅಂತ ಅವರು ಒಂದು ಮಾತನ್ನು ಬ್ರಿಟಿಷ್ ಅಧಿಕಾರಿಗಳಿಗೆ ಹೇಳ್ತಾರೆ. ಸೊ ಇದು ನಿಜಾನೂ ಆಯಿತು. ಭಗತ್ ಸಿಂಗ್ ಅವರು ಯಾವಾಗ ನೇಣಿಗೇರ್ತಾರೋ, ಮಾರ್ಚ್ ಇಪ್ಪತ್ತ್ಮೂರು ಹತ್ತೊಂಬತ್ತು ನೂರ ಮೂವತ್ತೊಂದರಲ್ಲಿ ಇವರನ್ನು ನೇಣಿಗೇರಿಸಲಾಗುತ್ತೆ. ಇವರ ಜೊತೆಗೆ ಇನ್ನಿಬ್ಬ ಕ್ರಾಂತಿ ಇನ್ನಿಬ್ಬರು ಕ್ರಾಂತಿಕಾರಿಗಳನ್ನು ಕೂಡ ಜೊತೆಗೆ ನೇಣಿಗೇರಿಸಲಾಗುತ್ತೆ. ರಾಜ್ಗುರು, ಸುಖದೇವ್ ಮತ್ತು ಭಗತ್ ಸಿಂಗ್ ಮೂರು ಜನ ಒಂದೇ ಕ್ಷಣದಲ್ಲಿ ಒಂದೇ ದಿನ ಅವರು ನೇಣಿಗೇರ್ತಾರೆ. ಯಾವಾಗ ನೇಣಿಗೇರ್ತಾರೋ ಅಲ್ಲಿಂದ ಯುವಕರ ಪಡೆ ಜಾಗೃತಗೊಳ್ತಾ ಹೋಗುತ್ತೆ. ಎಲ್ಲಿ ಬ್ರಿಟಿಷರು ಕಂಡ್ರೂ ಕೂಡ ಅವರನ್ನು ಪ್ರತಿಭಟಿಸುವಂತಹ ಒಂದು ಮನಸ್ಥಿತಿ ಭಾರತದಲ್ಲಿ ಹುಟ್ಟುತ್ತಾ ಹೋಗುತ್ತೆ. ಸೊ ಇದು ಭಗತ್ ಸಿಂಗ್ ಯುವಕರಲ್ಲಿ ತಂದಂತಹ ಬದಲಾವಣೆ. ಭಗತ್ ಸಿಂಗ್ ಅವ್ರನ್ನೇ ನೇಣಿಗೆ ಹಾಕ್ಲಾಯ್ತಲ್ಲ, ಅವತ್ತಿಗೆ ಅವರ ವಯಸ್ಸು ಇಪ್ಪತ್ತ್ಮೂರು ವರ್ಷ ಮಾತ್ರ. ಸೊ ಇಪ್ಪತ್ತ್ಮೂರು ವರ್ಷಕ್ಕೆ ಇಷ್ಟೆಲ್ಲ ಚಳುವಳಿಗಳನ್ನು ಮಾಡಿ, ಇಷ್ಟೆಲ್ಲ ಪ್ರತಿಭಟನೆ ಮಾಡಿ ಒಂಥರ ಬ್ರಿಟಿಷರಿಗೆ ಸಿಂಹ ಸ್ವಪ್ನರಾಗಿ ಕಾಡಿ ಹೋದಂತಹ ವ್ಯಕ್ತಿಯವರು. ಅವರೆಲ್ಲರ ಆದರ್ಶ ನಮಗೂ ಕೂಡ ಬೇಕಾಗಿದೆ. ಸೊ ಅವತ್ತಿನ ದಿನಗಳಲ್ಲಿ ಮಹಾತ್ಮ ಗಾಂಧೀಜಿಯವರು ತುಂಬ ಆಕ್ಟಿವ್ ಆಗಿರ್ತಾರೆ. ಅವರು ಕೂಡ ಈ ಥರ ಸ್ವಾತಂತ್ರ್ಯ ಚಳುವಳಿಯಲ್ಲಿ ಭಾಗಿಯಾಗಿರ್ತಾರೆ. ಜೊತೆಗೆ ಅವರು ಕೂಡ ಚಳುವಳಿಗಳನ್ನು ಹಮ್ಮಿಕೊಳ್ತಾ ಇರ್ತಾರೆ. ತುಂಬ ಜನದ ತುಂಬ ದೊಡ್ಡ ಪಡೆಯನ್ನು ಅವ್ರು ಕಟ್ಟಿರ್ತಾರೆ. ಅವ್ರು ಮನಸ್ಸು ಮಾಡಿದರೆ ಅವತ್ತು ಭಗತ್ ಸಿಂಗ್ ಅವ್ರನ್ನ ಕಾಪಾಡಬಹುದಿತ್ತು ಅನ್ನೋದು ಇತಿಹಾಸಗಳಲ್ಲಿ ಹಲವಾರು ಬಾರಿ ಚರ್ಚೆಗೆ ಬರುವಂತಹ ವಿಷಯ. ಆದರೆ ಅವತ್ತಿನ ದಿನ ಅಹಿಂಸಾ ಚಳುವಳಿಯಲ್ಲಿ ತೊಡಗಿದಂತಹ ಮಹಾತ್ಮ ಗಾಂಧೀಜಿಯವರು ಜೊತೆಗೆ ಅವರಿಗೆ ಅದರಲ್ಲೇ ನಂಬಿಕೆ ಇತ್ತು. ಸೊ ಹೀಗೆ ಕ್ರಾಂತಿಕಾರಿಗಳು ಅಂತ ಇನ್ನೊಂದು ಪಡೆ ಏನಿತ್ತಲ್ಲ, ಅವರು ಅದನ್ನು ಯಾವತ್ತೂ ಕೂಡ ಸಪೋರ್ಟ್ ಮಾಡಿದಂಥವ್ರಲ್ಲ. ಅನೇಕ ಬಾರಿ ಈ ಥರ ಹುಸಿ ಬಾಂಬನ್ನು ಭಗತ್ ಸಿಂಗ್ ಅವರು ಸಿಡಿಸಿದಾಗ ಅಥವಾ ಬೇರೆ ಬೇರೆ ರೀತಿಯ ಕ್ರಾಂತಿಕಾರಿ ಚಟುವಟಿಕೆಗಳನ್ನು ಬೇರೆ ಬೇರೆಯವರು ಮಾಡಿದಾಗ, ಅಂದರೆ ಇವರಿಗೆಲ್ಲ ಬುದ್ಧಿ ಇಲ್ಲದೆ ಇರೋ ವ್ಯಕ್ತಿಗಳು ಅಥವಾ ಇವರೆಲ್ಲ ಇನ್ನೂ ಅವಿವೇಕಿತನದಲ್ಲಿ ಬದುಕ್ತಾ ಇದ್ದಾರೆ ಅನ್ನೋ ಮಾತುಗಳನ್ನು ಹಲವಾರು ಬಾರಿ ಅವರು ಆಡಿರ್ತಾರೆ. ಅಂದರೆ ಅವರ ಪ್ರಕಾರ ಬ್ರಿಟಿಷರ ವಿರುದ್ಧ ಹೋರಾಡುವ ದಾರಿ ಅದಲ್ಲ ಅನ್ನೋದು ಅವರ ಒಂದು ವಿವೇಚನೆ ಆಗಿತ್ತು. ಆದರೆ ಆ, ಅಹಿಂಸಾ ಚಳುವಳಿಯಿಂದ ಬ್ರಿಟಿಷರು ಓಡ್ ಹೋದರು ಅನ್ನೋದು ಇವತ್ತು ಕೂಡ ಆ, ಇತಿಹಾಸದಲ್ಲಿ ನಂಬೋದಕ್ಕೆ ಸಾಧ್ಯ ಆಗದೇ ಇರುವಂತಹ ಒಂದು ಥೀಮ್ ಅದು. ಆ, ಅದೇನೇ ಇರಲಿ, ಅವತ್ತಿನ ದಿನ ಈ ಥರದ ಒಂದು ಪರಿಸ್ಥಿತಿಯಲ್ಲಿ ಭಗತ್ ಸಿಂಗ್ ಅವರು ಇದ್ದರು. ಗಾಂಧೀಜಿಯವರಿಂದ ಅವರಿಗೆ ಏನು ಹೆಲ್ಪ್ ಆಗಲಿಲ್ಲ. Because ಗಾಂಧೀಜಿಯವರ ಒಂದು ನರೇಟಿವ್ ಏನಿತ್ತಲ್ಲ ತೀವ್ರಗಾಮಿಗಳ ಬಗ್ಗೆ, that is the different. ಅವರು ಅಹಿಂಸೆ, ಇವರು ಹಿಂಸೆ. ಸೊ ಈ ಥರದ ಮನಸ್ಥಿತಿಗಳು ಯಾವತ್ತೂ ಕೂಡ ಆ, ಕೂಡೋದಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಸೊ ಹಾಗಾಗಿ ಅವತ್ತಿಂದ ಹಿಂಸೆ, ಆ, ಹಿಂಸಾತ್ಮಕ ಚಳುವಳಿಗಳು ಮತ್ತು ಅಹಿಂಸಾತ್ಮಕ ಚಳುವಳಿಗಳು ಎರಡು ಅಗೇನೆಸ್ಟ್ ಆಗಿ ನಿಲ್ತವೆ. ಇದು ಕೂಡ ಬ್ರಿಟಿಷರಿಗೆ ಒಂದು ಹಂತದಲ್ಲಿ ತುಂಬ ಪ್ರಯೋಜನಕಾರಿಯಾಗಿರುತ್ತೆ. ಯಾಕಂದರೆ ಅವ್ರವ್ರ ಮಧ್ಯೆನೇ ಅವ್ರವ್ರ ಮನಸ್ತಾಪಗಳು ಇರೋದ್ರಿಂದ ಬ್ರಿಟಿಷರು ಅದನ್ನು ಸಲೀಸಾಗಿ ಉಪಯೋಗಿಸ್ಕೊಂಡು ಹೋದರು. ಸೊ ಹೀಗೆ ಭಗತ್ ಸಿಂಗ್ರ ಜೀವನ ತುಂಬ ಆದರ್ಶದಾಯಕವಾದಂಥದ್ದು. ಇಪ್ಪತ್ತ್ಮೂರು ವರ್ಷಕ್ಕೆ ಬ್ರಿಟಿಷರಿಗೆ ಮಲಗೋಕ್ಕೂ ಕೂಡ ಕೊಡದೇ ಇರುವಂತಹ ಒಂದು ದೊಡ್ಡ ಪರಿಸ್ಥಿತಿಯನ್ನು, ಕ್ರಾಂತಿಕಾರಿ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿದಂಥವ್ರು. ಜೊತೆಗೆ ಈ ಒಂದು ಭಗತ್ ಸಿಂಗ್ ಅವರ ಸಾವಿನ ನಂತರ ಆದಂತಹ ಯುವಕರ ಒಂದು ಆ್ಯಕ್ಟಿವ್ನೆಸ್ ಇದೆಯಲ್ಲ, ಅದು ಬ್ರಿಟಿಷರಿಗೆ ಭಾರತ ಬಿಟ್ಟು ಹೋಗೋದಕ್ಕೆ ತುಂಬ ಪ್ರೆಷರನ್ನು ತಂದಂತಹ ಪ್ರಕ್ರಿಯೆ ಕೂಡ. ಸೊ ಈ ಒಂದು ಟೈಮಲ್ಲಿ ಭಗತ್ ಸಿಂಗ್, ರಾಜ್ಗುರು, ಸುಖದೇವ್, ಚಂದ್ರಶೇಖರ್ ಆಜಾದ್ ಮತ್ತು ರಾಮ್ ಪ್ರಸಾದ್ ಬಿಸ್ಮಿಲ್ಲಾ, ಹೀಗೆ ಹಲವಾರು ರೀತಿಯ ಹೋರಾಟಗಾರರು ಆ, ಹಿಂದೆ ಹಿಂದೆನೆ ಹಿಂದೆ ಹಿಂದೆನೆ ಸತ್ತು ಹೋಗ್ಬಿಡ್ತಾರೆ. ಸೊ ಅದರಿಂದ ಒಂದು ಸ್ವಾತಂತ್ರ್ಯ ಹೋರಾಟದ ತೀವ್ರತೆ ಹೆಚ್ಚಾಗ್ತಾ ಹೋಗುತ್ತೆ. ಆ, ಮುಂದೆ ಒಂದಿನ ಭಾರತ ಸ್ವಾತಂತ್ರ್ಯವನ್ನು ಕೂಡ ಪಡೆಯುತ್ತೆ. ಸೊ ಹೀಗೆ ಸ್ವತಂತ್ರ ಭಾರತದಲ್ಲಿ ಬದುಕ್ತಿರೋ ನಾವು ಈ ಕ್ರಾಂತಿಕಾರಿಗಳನ್ನು ಮರೆತು ಜೀವಿಸೋದಕ್ಕೆ ಪ ಸಾಧ್ಯನೇ ಇಲ್ಲ. ಒಂದು ದಿನಕ್ಕೆ ಒಂದು ಕ್ಷಣನಾದರೂ ಅವರಿಗೆ ನಾವು ಗೌರವ ಸಮರ್ಪಣೆಯನ್ನು ಮಾಡೋಣ ಅಂತ ಹೇಳ್ತಾ ಇಂದಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಜೈ ಹಿಂದ್, ಜೈ ಕರ್ನಾಟಕ, ಇಂಕ್ವಿಲಾಬ್ ಜಿಂದಾಬಾದ್.